ಜಿಲ್ಲೆಯಲ್ಲಿ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳ ಹಾವಳಿ ಹೆಚ್ಚಾಗಿದೆ. ನಾಯಿಕೊಡೆಗಳಂತೆ ತಲೆ ಎತ್ತಿರುವ ಸಂಸ್ಥೆಗಳು ಗ್ರಾಮೀಣ ಭಾಗದ ಹಳ್ಳಿಗಳಿಗೆ ವಿಸ್ತಾರ ಪಡೆದುಕೊಂಡಿದೆ. ಜನರ ಕಷ್ಟವೊಂದೇ ಬಂಡವಾಳ ಮಾಡಿಕೊಂಡು ಬಡ್ಡಿಗೆ ಸಾಲ ಕೊಡೋ ಸಂಸ್ಥೆಗಳು ನಂತರ ಸಾಲ ಮರುಪಾವತಿಗೆ ನೀಡ್ತಾ ಇರುವ ಕಿರುಕುಳಕ್ಕೆ ಜನ ಬೇಸತ್ತು ಊರು ಬಿಡ್ತಾ ಇದ್ದಾರೆ. ಗ್ರಾಮೀಣ ಭಾಗದ ಹಳ್ಳಿಗಳು ನಗರ ಮತ್ತು ಪಟ್ಟಣ ಪ್ರದೇಶಗಳಲ್ಲಿರೋ ಬಡ ಕೂಲಿ ಕಾರ್ಮಿಕರನ್ನೇ ಗುರಿಯಾಗಿಟ್ಟುಕೊಂಡು ಈ ಸಂಸ್ಥೆಗಳು ಸಾಲ ಕೊಡ್ತಾ ಇವೆ. ಕನಿಷ್ಠ ಇಪ್ಪತ್ತೈದು ಸಾವಿರದಿಂದ ಲಕ್ಷದವರೆಗೆ ಸಾಲ ಕೊಡೋ ಸಂಸ್ಥೆಗಳು ಸಕಾಲದಲ್ಲಿ ಸಾಲ ಮರುಪಾವತಿಸುವಲ್ಲಿ ವಿಫಲವಾಗುವವರ ವಿರುದ್ಧ ಕಿರುಕುಳ ನೀಡ್ತಾ ಇವೆ ಎಂಬ ಆರೋಪಗಳು ಕೇಳಿಬರ್ತಾ ಇವೆ. ಇದೇ ಕಾರಣಕ್ಕೆ ಜಿಲ್ಲಾ ಕೇಂದ್ರದಲ್ಲಿ ಸಂತ್ರಸ್ತರು ಪ್ರತಿಭಟನೆ ಕೂಡ ನಡೆಸಲು ತೀರ್ಮಾನಿಸಿದ್ದಾರೆ.
ಆ, ವಿವಿಧ ಸಂಸ್ಥೆಗಳು, ಫೈನಾನ್ಸ್ಗಳು ಸಾಲ ಕೊಟ್ಟು ಆ ಸಾಲ ಕೊಟ್ಟು ಇವತ್ತು ನಮ್ಮ ಆಡಿ ಜನರು ಮತ್ತೆ ಅಲ್ಲಿ ಇತರ ಅಂದ್ರೆ ಅನ್ಯ ಜಾತಿಗಳು ಅಷ್ಟೇ, ಆ, ಎಲ್ಲ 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 ಕಮ್ಯುನಿಟಿಯವರು ಇವತ್ತು ಊರು ಬಿಡುವಂತ ಪರಿಸ್ಥಿತಿ ಉದ್ಭವ ಆಗಿದೆ.
ಮೈಕ್ರೋ ಫೈನಾನ್ಸ್. ಹ್ಮ್
ಸುಮಾರು ನೋಡಿ, ನಮಗೆ ಗೊತ್ತಿದ್ದಂಗೆ ಹದಿನೇಳರಿಂದ ಹದಿನೆಂಟು ಸಂಘದವರು.
ಹ್ಮ್
ಅದರಲ್ಲಿ ಧರ್ಮಸ್ಥಳ ಸಂಘ ಮೊದಲು ಚೆನ್ನಾಗಿ ನಡ್ಕೊ ಬರ್ತಿತ್ತು. ಒಂದ್ ಲಕ್ಷ ಒಬ್ಬರಿಗೆ ಕೊಡ್ತಿತ್ತು ಸಾಲ, ಅದೊಂದು ಗ್ರೂಪ್ ಸಾಲ, ಒಬ್ಬರಿಗೆ ಒಂದ್ ಲಕ್ಷ.
ಹ್ಮ್ ಹ್ಮ್
ಅದೇ ತರ ಎಂತ ಸಮಸ್ತ ಸಂಘ ಒಂದು, ಗ್ರಾಮೀಣ ಕೂಟ, ಸ್ಪಂದನ, ಮತ್ತೆ S K S, B S S, E S F, Satya, Dwara bank, Yes bank, R B L bank, ಅತೃಪ್ತಿ, ಮತ್ತೆ ಆಶೀರ್ವಾದ, ಮತ್ತೆ ಗ್ರಾಮಶಕ್ತಿ, ಮತ್ತೆ ಮುತ್ತೂಟು, ಮತ್ತೆ ಆಕ್ಸಿಸ್ ಬ್ಯಾಂಕ್,
ಹ್ಮ್ ಎಕ್ಸಿಸ್ ಬ್ಯಾಂಕ್ ಬಿಡ, ಅವರು ಅವ್ರದ್ದು ಅಕೌಂಟ್ ಎಲ್ಲ ಇರ್ತದೆ ಎಕ್ಸಿಸ್ ಬ್ಯಾಂಕ್ ಅನ್ನೋದು.
ವೆಲ್ಸ್ಟರ್ ವೆಲ್ಸ್ಟರ್ ಇದರ ನಾ
ಈ ಬಾಕಿ ಬ್ಯಾಂಕ್ ಹೇಳಿದ್ರು ಇನ್ನು ಕೇಳಲೇ ಇಲ್ಲ ನಾವು.
ಇದು ಟೋಟಲ್ ಟೋಟಲ್ ಸರ್. ಇದರ ಪರಿಸ್ಥಿತಿ ಹೇಗಾಗಿದೆ ಅಂತ ಹೇಳಿದ್ರೆ, ಒಬ್ಬ ನಮ್ಮ ಕಾಲೋನಿ ಇದೆ ತಿಳ್ಕೊಳ್ಳಿ, ನಮ್ಮ ಆ, ನಮ್ಮ ನಮ್ಮಲ್ಲಿ ಟ್ರೈಬ್ಸ್ ಕಾಲೋನಿ ಇದೆ.
ಈ ಮುತ್ ಮುತ್ತೂಟ್ ಫೈನಾನ್ಸ್ ಕೇಳಿದ್ದೀವಿ ನಾವು. ಆಶೀರ್ವಾದ ಅಂದ್ರೆ ಯಾಕಂದ್ರೆ ಯಾವುದೊಂದು ನಮಗೂ ಗೊತ್ತಿಲ್ಲ. ದ್ವಾರ ಬ್ಯಾಂಕು, ದ್ವಾರ ಬ್ಯಾಂಕ್ ಅಂತ ಹೇಳಲ್ಲಿ ಅದೇ.
ಹೆಸರು ನೋಡಿ ಅಲ್ಲಿ ಎಂತೆಂತ ಸಂಸ್ಥೆಗಳು.
ಇದು ಸಂಸ್ಥೆನಾ ಇದು?
ಆ, ಅವರು ಸಾಲ ಕೊಟ್ಟಿರೋದು.
ಸರಿ, ಇದು ಧರ್ಮಸ್ಥಳ ಸಂಘದವ್ರಿಗೆ ಮೇನ್ ಆಗಿ ಬೇಕಾದ್ರೆ ನಾ ಕರೆಸ್ತೇನೆ.
ಅದು ಮೊದಲಿತ್ತು, ಚೆನ್ನಾಗಿ ನಡೆಸ್ತಿತ್ತು.
ಈ, ಆಮ್, ಏನು ಅಂತ ಹೇಳ್ಬೇಕಾದ್ರೆ ಕೇಳ್ಬೋದು. ಆ, ಯಾಕಂದ್ರೆ ಧರ್ಮಸ್ಥಳದ ಸಂಸ ಸಂಘ ಆ ಲೀಡರ್ಸ್ ಎಲ್ಲ ಬೇಕಾದ್ರೆ ಕರೆಸಿ ಏನು ಅಂತ ಹೇಳ್ಕೊಂಡು ಕೇಳ್ತೇನೆ. ಇಂತಿಂಥದ್ದೆಲ್ಲ ಪ್ರಾಬ್ಲಮ್ ಬರ್ತದೆ ಆ ನಿಮ್ಮ ಏರಿಯಾದಲ್ಲಿ, ಇಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಕೊಟ್ಟಿದ್ದಾರೆ, ಏನು ಹಣ ಕೊಟ್ಟಿದ್ದಾರೆ, ಯಾವ ಬೇಸ್ ಮೇಲೆ ಕೊಟ್ಟಿದ್ದಾರೆ, ಅದನ್ನು ಬೇಕಾದ್ರೆ ಪ- ಪರಿಶೀಲನೆ ಮಾಡ್ಬೋದು. ಮತ್ತು ಈ ಲೀಡ್ ಬ್ಯಾಂಕ್ ಮ್ಯಾನೇಜರ್ಗೂ ಒಂದು ಬರಿತೇನೆ ನಾನು. ಅವ್ರದ್ದು ಅಂಡರ್ ಬರ್ತದೆಯೋ ಇಲ್ಲ ಗೊತ್ತಿಲ್ಲ, ಆದರೂ ಕೇಳಿ ನೋಡೋಣ ಇವರಿಂದ. ಮತ್ತು ಇದು ಮೇನಾಗಿ ಡಿ ಸಿ ಅವರಿಗೆ ಗಮನಕ್ಕೆ ಇದನ್ನು ನಾನು ಆ, ಇವತ್ತೇ ಕಳಿಸ್ತೇನೆ. ಮತ್ತು ನಾನು ಡಿ ಸಿ ಅವರು ಹೋದಾಗ ವೈಯಕ್ತಿಕವಾಗಿ ಗಮನ.
ನನ್ನ ಹೆಸರು ಜಾಜಿ, ನಂಜರಾಯಪಟ್ಟಣ ಗ್ರಾಮ ಪಂಚಾಯತ್ ಸದಸ್ಯರು. ನಮ್ಮ ಮೀನ್ಕೊಲ್ಲಿ ಅಡಿಲಿ ಇದೇ ಥರ ಸುಮಾರು ಫೈನಾನ್ಸ್ ಅವ್ರ ಸಂಘದವ್ರು ಬಂದು ಎಲ್ಲ ಸುಮಾರು ಇದು ಜನ ಎಲ್ಲ ಸೇರಿಕೊಂಡು ಈಗ ಈಗ ಏನಾಯ್ತಾ ಉಂಟು, ಅವ್ರಿಗೆ ಕಟ್ಟಕ್ಕೆ ಆಗದೆ ಸುಮಾರು ಜನ ಊರೆಲ್ಲ ಬಿಟ್ಬಿಟ್ಟಿದ್ದಾರೆ. ಈಗ ಊರು ಬಿಟ್ಟು ಊರು ಬಿಟ್ಟು ಹೋದ್ರು ಅವರು ನೆಮ್ಮದಿಯಲ್ಲೇ ಇದ್ದಾರೆ, ಅವ್ರು ಕಟ್ತಾ ಇಲ್ಲ. ಈಗ ಇಲ್ಲಿ ಇದ್ದವರಿಗೆ ಬಂದ್ಬಿಟ್ಟು ಟಾರ್ಚರ್ ಕೊಡ್ತಿದ್ದಾರೆ. ಈಗ ಒಂದೊಂದು ಮನೆಯಲ್ಲಿ ಎರಡು ಮೂರು ಕುಟುಂಬ ಇದ್ರೆ ಎರಡು ಕುಟುಂಬ ಹೋಗ್ಬಿಟ್ಟಿದ್ದಾರೆ. ಈಗ ಅಲ್ಲಿ ಮನೆಯಲ್ಲಿ ಈಗ ಹುಷಾರಿಲ್ಲದವರೆಲ್ಲ ಇದ್ರೆ ಬಂದು ನೀವು ಅವ್ರ ದುಡ್ಡು ನೀವು ಕಟ್ಟಿ ನೀವು ಕಟ್ಟಿ ಅಂತ ರಾತ್ರಿ ಹಗಲೆಲ್ಲ ಟಾರ್ಚರ್ ಕೊಡ್ತಿದ್ದಾರೆ. ಇದಕ್ಕೆ ಏನಾದರೂ ಒಂದು ಪರಿಹಾರ ಮಾಡಬೇಕು. ಮತ್ತೆ ಸುಮಾರು ಜನ ಕೇರಳಗೆಲ್ಲ ಹತ್ಬಿಟ್ಟಿದ್ದಾರೆ. ಈಗ ಮಹಿಳೆಯರೇ ಕಾಣಿಸ್ತಾ ಇಲ್ಲ, ಈಗ ರೋಡಲ್ಲಿ ಮನೇಲೆಲ್ಲ ಕಾಣಿಸ್ತಾನೆ ಇಲ್ಲ. ಇದಕ್ಕೆ ಏನಾದರೂ ಒಂದು ಕ್ರಮ ತಗೊಳ್ಬೇಕು ಅಂತ ಹೇಳ್ಬಿಟ್ಟು ಕೇಳ್ ಕೇಳ್ಕೊಳ್ತೀನಿ.
ಸರ್, ನನ್ನ ಹೆಸರು ಸಿ ಎಲ್ ವಿಶ್ವ, ನಂಜರಾಯಪಟ್ಟಣ ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿದ್ದೇನೆ. ಇವತ್ತು ನಾವು ತಾಲೂಕು ದಂಡಾಧಿಕಾರಿಗಳಿಗೆ ಒಂದು ಮನವಿ ಪತ್ರ ಕೊಡಲಿಕ್ಕೆ ಬಂದಿದ್ದೀವಿ. ವಿಷಯ ಅಂತೇಳಿದರೆ, ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬೆಳ್ಳಿ ಕಾಲೋನಿ, ಮೀನುಕೊಲ್ಲಿ, ದಾಸೋಳ ಗ್ರಾಮದಲ್ಲಿ ಬಹುತೇಕ ಮನೆಗಳು ಒಂದು ಹತ್ತರಿಂದ ಹದಿನೈದು ಜನ ಮನೆಗಳು ಇವತ್ತು ಹೊರ ರಾಜ್ಯಕ್ಕೆ ಹೋಗುವಂಥ ಪರಿಸ್ಥಿತಿ ಉದ್ಭವ ಆಗಿದೆ. ಕಾರಣ ಏನಂತೇಳಿದರೆ ಸಾಲ. ವಿವಿಧ ಈಗಾಗಲೇ ನಾವೀಗ ತಹಸೀಲ್ದಾರ್ ಅವರಿಗೆ ಮನವಿ ಕೊಟ್ಟದಲ್ಲಿ ಧರ್ಮಸ್ಥಳ ಸಂಘ ಮೊದಲಿನಿಂದ ಒಂದೊಂದು ಲಕ್ಷ ಕೊಡ್ತಿತ್ತು ಒಬ್ಬೊಬ್ಬರಿಗೆ. ಆ ಸಾಲಗಳನ್ನ ಕೇಳ್ತಾರೆ. ಇದರಲ್ಲಿ ನೋಡಿದರೆ ಇಪ್ಪತ್ತು ಇಪ್ಪತ್ತು ಸಂಘದವರು, ಒಬ್ಬ ಕೂಲಿ ಕಾರ್ಮಿಕ ದಿವಸಕ್ಕೆ ಮುನ್ನೂರಿಂದ ಮುನ್ನೂರೈವತ್ತು ರೂಪಾಯಿ ದಿನಗೂಲಿಯಲ್ಲಿ ದುಡಿತಾನೆ. ಇವತ್ತು ಒಬ್ಬ ಫಲಾನುಭವಿಗಳಿಗೆ ಏಳರಿಂದ ಎಂಟು ಲಕ್ಷ ಸಾಲ ಅದು ಕೊಟ್ಟಿರೋದು ನೋಡಿ, ಆಧಾರ್ ಕಾರ್ಡ್ ಮೇಲೆ ಕೊಟ್ಟಿದ್ದಾರೆ. ನಾನೊಬ್ಬ ರೈತ, ರೈತರಿಗೆ ಒಂದು ಜಾಮೀನು ಸಾಲ ಕೊಡಲಿಕ್ಕೆ ಐವತ್ತು ಸಾವಿರ ಕೊಡ್ತಾರೆ ಒಬ್ಬ ರೈತರಿಗೆ.